ಗದಗ ಜಿಲ್ಲೆ ನರಗುಂದ ಪಟ್ಟಣದ ಕಾಂಗ್ರೆಸ್ ಗೃಹ ಕಚೇರಿಯಲ್ಲಿ ಇಂದು ಪತ್ರಿಕಾಗೋಷ್ಠಿ ಕರೆದ ಮಾಜಿ ಶಾಸಕ ಬಿಆರ್ ಯಾವಗಲ್, ಸಚಿವ ಎಚ್ಕೆ ಪಾಟೀಲ್ ಮತ್ತು ಸಿಸಿ ಪಾಟೀಲ್ ಇಬ್ಬರು ಗದಗ ಜಿಲ್ಲೆಯಲ್ಲಿ ಹೊಂದಾಣಿಕೆ ರಾಜಕಾರಣ ಮಾಡುತ್ತಿದ್ದಾರೆ. ಸಚಿವ ಎಚ್ಕೆ ಪಾಟೀಲ್ ನರಗುಂದಕ್ಕೆ ಬರುವಾಗ ನನಗೆ ಯಾವುದೇ ಮಾಹಿತಿ ನೀಡಿಲ್ಲ. ಇದರ ಬಗ್ಗೆ ನಾನು ರಾಜ್ಯಾಧ್ಯಕ್ಷರಿಗೆ ಪತ್ರ ಬರೆಯುವುದಾಗಿ ತಿಳಿಸಿದರು. ಇನ್ನು ಶಾಸಕ ಸಿಸಿ ಪಾಟೀಲ್ ಬಗ್ಗೆ ಮಾತನಾಡಿದ ಬಿಆರ್ ಯಾವಗಲ್, ನೂತನ ಪುರಸಭೆಗೆ ನನ್ನ ಕೊಡುಗೆ ಕೇವಲ 1 ಕೋಟಿ 40 ಲಕ್ಷ ಮಾತ್ರ ಎಂದಿದ್ದಾರೆ. ಹಾಗಾದರೆ ಕಂದಾಯ ಇಲಾಖೆಯಿಂದ ಪುರಸಭೆಗೆ ಆ ಜಾಗ ಕೊಡಿಸಿದವರು ಯಾರು ಎಂದು ಪ್ರಶ್ನಿಸಿದರು. ಇನ್ನು ನಾನು 2013ರಲ್ಲಿ ಸ್ಲಂ ಬೋರ್ಡ್ನಲ್ಲಿ ನಿರ್ಮಿಸಿದ್ದ ಮನೆಗಳ ಹಂಚಿಕೆ ಇದುವರೆಗೂ ಏಕೆ ಆಗಿಲ್ಲ ಎಂದು ಪ್ರಶ್ನಿಸಿದರು. ಆರ್ಎಸ್ಎಸ್ ಬಗ್ಗೆ ಪ್ರಶ್ನಿಸಿದಾಗ ಪ್ರಿಯಾಂಕ್ ಖರ್ಗೆ ಅವರು ಒಂದೇ ಪಕ್ಷದ ಸಿದ್ಧಾಂತದಿಂದ ಬಂದ ವ್ಯಕ್ತಿ ಅವರು, ಇವರ ಹಾಗೆ ಒಂದು ಪಕ್ಷದಿಂದ ಇನ್ನೊಂದು ಪಕ್ಷಕ್ಕೆ ಬಂದವರಲ್ಲ, ಅವರ ಬಗ್ಗೆ ಅವಾಚ್ಯವಾಗಿ ಮಾತನಾಡುವ ಅವಶ್ಯಕತೆ ಏನಿದೆ ಎಂದರು. ಇವರು ಯಾವಾಗ ಆರ್ಎಸ್ಎಸ್ ಸೇರಿದರು ಎಂದರು. ಇನ್ನು ಈ ಸಂದರ್ಭದಲ್ಲಿ ನರಗುಂದ ಪುರಸಭೆ ಚೀಫ್ ಆಫೀಸರ್ ಸಂಗಮೇಶ್ ಬ್ಯಾಳಿ ಪ್ರೋಟೋಕಾಲ್ ಉಲ್ಲಂಘನೆ ಮಾಡಿ ಸ್ಟೇಜ್ ಮೇಲೆ ಕೆಲವು ಮಾಜಿ ಅಧ್ಯಕ್ಷರನ್ನ ಕರೆದು ಕೂರಿಸಿದ್ದಾರೆ ಎಂದರು. ವರದಿ ಚಂದ್ರಶೇಖರ ಗೌಡ ಪಾಟೀಲ, ನರಗುಂದ, NKS TV.
ಪಕ್ಷ ಸಾಯಿ ಹೊಡೆಯುವಂಥ ಕೆಲಸ ನೀವೇನು ಮಾಡ್ತಾ ಇದ್ದೀರಿ, ಅಕ್ಷಮ್ಯವಾದಂಥ ಕೆಲಸ ಮಾಡ್ತಾ ಇದ್ದೀರಿ. ನಿಮಗೆ ನಿಮ್ಮ ಸ್ನೇಹ ಏನೇ ಇರಲಿ, ವೈಯಕ್ತಿಕವಾಗಿ ಏನೇ ಮಾಡಿ, ಪಕ್ಷಕ್ಕೆ ನೀವು ಬೆಂಬಲ ಮಾಡದಿದ್ದರೆ, ಮುಖಂಡತ್ವಕ್ಕೆ ಬೆಂಬಲ ಮಾಡದಿದ್ದರೆ ಪಕ್ಷ ಇಲ್ಲಿ ಬೆಳೆಯುವುದಿಲ್ಲ. ಬರೀ ಯಾವ ಸಿ ಸಿ ಪಾಟೀಲ್ ಭಾಳ ಆತ್ಮೀಯ ಅಂತ ಹೇಳಿ ಏನಾದರೂ ಸಮಾಜ ಸಚಿವರು ತಿಳ್ಕೊಂಡು ಭಾಳ ಆತ್ಮೀಯತೆಯೇ ಮನೆಯಾಗಿರಲಿ. ಸಾರ್ವಜನಿಕ ಕಾರ್ಯಕ್ರಮ ಆಗಿರ್ಬೋದು, ಸರ್ಕಾರದ ಕಾರ್ಯಕ್ರಮ ಆಗಿರ್ಬೋದು, ಪಕ್ಷದ ಮುಖಂಡತ್ವಕ್ಕೆ ಮತ್ತೊಬ್ಬರಿಗೆ ಎಲ್ಲರಿಗೂ ನೀವು ಗೌರವವನ್ನು ಕೊಡದೇ ಇದ್ದರೆ ನಾವು ಯಾರೂ ಸಕ್ರಿಯವಾಗಿ ಪಕ್ಷದಲ್ಲಿ ಉಳಿಯೋದಿಲ್ಲ ಅಂತೇಳಿ ಭಾಳ ಸ್ಪಷ್ಟವಾಗಿ ಹೇಳ್ತೇನೆ ಕೊಡ್ತೇನೆ. ಸಣ್ಣ ವಿಷಯ, ಆ BPL ಇದು ಏನೋ ಅದು ಇನ್ವಿಟೇಷನ್ ಕಾರ್ಡ್ ಮಾಡೋದಕ್ಕೂ ನಿಮ್ಮ ಸ್ಥಳೀಯ ಶಾಸಕರಿಗೆ ಅದು ಯಾವ ಮಟ್ಟಕ್ಕೆ ಇಳಿತಾರೆ? ಯಾರಿಗೂ ಹಾಕಂಗಿಲ್ಲ, ಹಾಕಿದ್ರೆ ನಾನು ಬರಂಗಿಲ್ಲ. ಇದೇನು ಇವ್ರ ಮನೆ ಕಾರ್ಯಕ್ರಮ, ಇದು ಸ್ವಂತದ ಕಾರ್ಯಕ್ರಮನ? ಸಂಬಂಧಪಟ್ಟವರು ಗ್ಯಾರಂಟಿ ಕಮಿಟಿ ಅಧ್ಯಕ್ಷರಿರ್ತಾರೆ, ಅವ್ರು ಹಾಕಬೇಕು ಅಂತ ಅಧಿಕಾರ ಇಲ್ಲ, ಬೇರೆ ಕಡೆ ಎಲ್ಲ ಹಾಕ್ತಾರೆ. ಹಾಕೋಂಗಿಲ್ಲ.
ಕೊಣ್ಣೂರಿಂದ ಸರ್ ಇದು?
ಆತು ಎಲ್ಲಿದೆ ಆತು ಎಲ್ಲಿದೆ, ಅದು ಇಡೀ ತಾಲೂಕಿಗೆ ಅದ, ಎಲ್ಲ ಕಡೆ ಬೇರೆ ಕಡೆ ಹಾಕ್ತಾವೆ, ಇಲ್ಲಿ ಹಾಕಂಗಿಲ್ಲ. ತಾನಾಶಾಹಿ ಅಂತೇವಿಲ್ಲ, ಯಾವೆಲ್ಲ ನಾ ಹೇಳ್ತೀನಿ.
ಏನು ನಿಮ್ಮಿಂದ ಯಾವ ಒಳ್ಳೆಯ ಕೆಲಸಗಳಾಗ್ಯಾವ ಅದನ್ನು ಸ್ವಲ್ಪ ಹೇಳಿ. ಏನು
ಹೊಳೆಯಾಲೂರು ಕಬ್ಬೂರು ಬ್ಯಾರೇಜ ನೀವು ಯಾವಾಗ ಅದನ್ನು ಇದನ್ನು ಮಾಡಿಸಿದ್ರಿ?
ಅದು ಅವಾಗ 17ಕ್ಕೆ 16ಕ್ಕೆ ಅದನ್ನು ಕ್ಯಾನ್ಸಲ್ ಮಾಡಿಸಿದ್ರು.
2017.
ಕೊನ್ನೂರು ಹತ್ರ ಮಾಡಿ ಸ್ಯಾಂಕ್ಷನ್ ಆಗಿ ದುಡ್ಡು ಬಿಡುಗಡೆ ಸಹಿತ ಆಗಿದೆ, ಅದನ್ನು ಕ್ಯಾನ್ಸಲ್ ಮಾಡಿ ಬೇರೆ ಕಡೆ ಹಾಕಿದ್ರು. ಇಂಥ ಒಳ್ಳೆಯ ಕೆಲಸ ಮಾಡಿ. ಅಧಿಕಾರ ಕೊಟ್ಟ ಜನ ಬರೀ ಮಾಡಿದ್ದು ಅದು ಕೆಡಿಸೋದ್ರಾಗ ನಿಮ್ಮ ಕಾಲ ಕಳಿಬೇಡ್ರಿ. ಏನು ಇದು ಮಾಡಿ ಮುಗಿಸಿದ್ರೆ 4-5 ಕೋಟಿ 2-3 ಕೋಟಿ ಖರ್ಚು ಮಾಡಿದ್ರೆ ಏನು ಆಕಾಶ ಕಾಯಿಸ್ಬಿಡ್ತಾರೆ, ಸಾಧ್ಯ ಕರೀತಾರೆ ಬರ್ರಿ. ಮಾಡುವಂಥದ್ದು ಅರಕಳಿ ಮಾಡಿದ್ದು, ಅರಕಳಿ ಆದ ಕೆಲಸ ಅರ್ಧ ಮಾಡಿದ ಕೆಲಸನ ಉದ್ಘಾಟನೆ ಮಾಡಿಸ್ರಿ. ಹಂಗೆ ಒಬ್ರು ಉಪಯೋಗ ಮಾಡಕತ್ತಿದ್ರು ಅದೊಂಥರ ಉದ್ಘಾಟನೆ ಮಾಡಿಸ್ತಿರಲಿಲ್ಲ, ಏನು ಮಾನ ಮರ್ಯಾದೆ ಇತ್ತು ನಿಮಗೆ? ಉದ್ಘಾಟನೆ ಮಾಡಿಸ್ತೀರಿ. ಇನ್ನು ಉಳಿದ ಅವೆಲ್ಲ ಮಾರ್ಕೆಟ್ ಅವೆಲ್ಲ ಅರ್ಧಂಬರ್ಧ ಅದಾವಂತ ಹಾಗೆ ಏನೋ ಕೊನೆಯ ಅವರು ಅವಧಿ ಮುಗಿಯಾಕತ್ತಿ ಮಾಡಂತೀರಿ. ಇದು ಏನು ಕಣ್ಣಿಗೆ ಕಾಣುವಂಥದ್ದು, ಕಣ್ಣಿಗೆ ಕಾಣುವಂಥದ್ದು ಏನು ದುರ್ದೈವ ಇದು. ಮತ್ತು ಇವ್ರು ಹೇಳ್ತಾರೆ ನನಗೆಲ್ಲ ಮಂತ್ರಿಗಳು ಗೊತ್ತು, ಅದು ವಿಶೇಷವಾಗಿ ಜಿಲ್ಲಾ ಮಂತ್ರಿಗಳು ಭಾಳ ಆತ್ಮೀಯರು ಅಂತ ಹೇಳ್ತಾರೆ. ಅದೆಲ್ಲ ಉಪಯೋಗ ಮಾಡಿ ತೊಗೊಂಡು ಬರ್ರಿ. ಮಾಡಿದ್ರಿ ಏನಾದ್ರು ಇದನ್ನು ಮಾಡ್ಲಿಕ್ಕೆ ಬೇಡ ಅಂತ ಹೇಳಿದವ್ರಿಗೆ ನಿಮಗೆ ಅದನ್ನು ಉದ್ಘಾಟನೆ ಮಾಡಿ ಅಲ್ಲಿ ಹೋಗಿ ಕೂಡಕ್ಕೆ ನಿಮಗೇನು ಕಸಿವಿಸಿ ಅನಿಸ್ಲಿಲ್ಲ? ಇದು ಸುಮಾರು ಆಗಲಿಲ್ಲ ನಿಮಗೇನು ವಿರೋಧ ಮಾಡಿದವರು ಅಲ್ಲಿ ಹೋಗಿ ಉದ್ಘಾಟನೆ ಮಾಡಿ ಅದಕ್ಕೆಲ್ಲ ಬೇಕಾದಂಥ ಸಾಧನ ಎಲ್ಲ ಸಲಕರಣೆಗಳನ್ನ ಫರ್ನಿಚರ್ನ ಎಲ್ಲ ಕೊಡಿಸ್ರಿ ಅಂತ ದುಂಬಾಲು ಬೀಳ್ತಿರಲಿಲ್ಲ ಸಚಿವರಿಗೆ. ಇದಕ್ಕೆಲ್ಲ ಉತ್ತರ ಹೇಳಬೇಕು. ನಾನು ಇನ್ನೂ ಅನೇಕರ ಹೇಳ್ತೇನೆ ವಿಶೇಷವಾಗಿ. 110 ಕೋಟಿ ರೂಪಾಯಿ ಜಮಾ ಆಗಿತ್ತು, 2000 ಕೋಟಿ, 2000 ಮನೆಗಳದ್ದು. ಅದನ್ನಟ್ಟು ಲಘು ತೊಗೊಂಡು ಬರ್ರಿ ನೋಡೋಣ, ಲಘು ಸ್ಟಾರ್ಟ್ ಮಾಡಿ ನೋಡೋಣ. ಅಲ್ಲಿ ಹೋಗಿ ಇಲ್ಲದ ಕೆಲಸಕ್ಕೆ ಸ್ಯಾಂಕ್ಷನ್ ಇಲ್ಲದ ಆ ಪೈಪ್ಲೈನ್, ಅದೇನು ಲಿಫ್ಟ್ ಇರಿಗೇಷನ್ ಪೈಪ್ಲೈನ್ಗಳನ್ನೆಲ್ಲ ಮಂಜೂರು ಮಾಡಿಸಿದ ಅಡಿಗಲ್ ಹಾಕಿ ಬಂದ್ರಿ, ಪೂಜೆ ಮಾಡಿ ಬಂದ್ರಿ, ಇಲ್ಲಿವರೆಗೂ ಪ್ರಾರಂಭ ಇಲ್ಲ ಮಾಡಿಸೋದನ್ನ.
ಯಾವ ಸರ್ ಅದು?
80 ಕೋಟಿ ರೂಪಾಯಿ ಅದೇನು ಸರ್?
ಹಾಂ,
ಸ್ಟೀಲಿನ ಹಾಕ್ತೀವಿ ಅಂತ ಹೇಳಿದ್ರಲ್ಲ, 80 ಕ್ರೋರ್ 80 ಕೋಟಿ.
15 ದಿವಸದೊಳಗೆ ಮಂಜೂರಿ ಕೊಡಿಸ್ತೀನಿ ಅಂತ ಹೇಳಿದ್ರು, ಯಾಕಾಗಿರ್ಲಿಲ್ಲ?
ಅದು ರಿನೋವೇಷನ್ ಅಂತ ಸರ್, ಪೈಪ್ಲೈನ್ ರಿನೋವೇಷನ್.
ಪೈಪ್ಲೈನ್ ಇನ್ನೂ ಸಾಕಷ್ಟು ಇಂಥ ಕಾರ್ಯಕ್ರಮ ಅದಾವು. ಯಾಕೆ ಇದನ್ನೆಲ್ಲ ಬ್ಯಾರೇಜ್ಗಳನ್ನ ರದ್ದು ಮಾಡಿಸಿದ್ರಿ ಕೊನ್ನೂರ ಹತ್ರ, ಹೊಳೆಯಾಲೂರು ಹತ್ರ, ಅದ್ರ ಬಗ್ಗೆ ಉತ್ತರ ಹೇಳಿ. ಬ್ಯಾರೇಜ್ಗಳು 2 ಬ್ಯಾರೇಜ್ಗಳು ರದ್ದು ಮಾಡಿಸಿದ್ರಿ.
ಏನು ಗೊತ್ತಿತ್ತು ನಿಮಗೆಲ್ಲ. ಮಾನ್ಯ ಸನ್ಮಾನ ಆಗಿನ ಹಾಗೂ ಇದ್ದಂಥ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಅದಕ್ಕೆ ಅಡಿಗಲ್ಲು ಹಾಕಿದ್ರು, ಪೂಜೆ ಮಾಡಿದ್ರು. ಕೆಲಸ ಪ್ರಾರಂಭ ಆಗಿತ್ತು. ಟೆಂಡರ್ ಕೊಡೋದ್ರೊಳಗೂ ಸ್ವಲ್ಪ ನಾ ತಕರಾರು ಮಾಡಿದ್ದೆ. ಈಗೇನು ಏನು ಮಾಡಿದ್ದ ಮಾಡ್ತಾ ಇದ್ದ ಅವು ಕೊಡಬೇಡ್ರಿ ಅಂತೇಳಿ ಭಾಳಷ್ಟು ತಕರಾರು ಮಾಡಿದ್ದೆ. ಆದರೆ ಪ್ರೊಸೀಜರ್ ಫಾಲೋ ಆಯಿತು, ಆಯ್ತಪ್ಪ ಮಾಡು ಅಂತ ಹೇಳಿ ಮುಗೀತು. ಇವ್ರು 2018ರೊಳಗೆ ಬಂದರು. ಬಂದು 2 ಕೋಟಿ ಇವ್ರಿಗೇನು ಭಾಳ ದೊಡ್ಡ ಅಮೌಂಟ್ ಏನಿಲ್ಲ. ಮಂತ್ರಿಗಳು ಕಾಯಮಾಗೆ ಮಂತ್ರಿಗಳು ಅದಾರ. 10 ವರ್ಷ ಅವಧಿಯೊಳಗೆ ಮಂತ್ರಿ ಅದಾರ. ಈ ಬಾರಿನೂ ಸುಮಾರು 4 ವರ್ಷ 5 ವರ್ಷ ಮಂತ್ರಿ ಅದಾರ. 18ರಿಂದ ಇಲ್ಲಿ ಮಟ್ಟ ಮಂತ್ರಿ ಇಲ್ದಂಗೆ ಇಲ್ಲ ಇಲ್ಲ ಅವ್ರು ಯಾವಾಗಲೂ ಕಾಯಮ ಮಂತ್ರಿ ಅದಾರ. ದೊಡ್ಡ ಖಾತೆಯೇ ಇತ್ತು. 1800 ಕೋಟಿ ಖರ್ಚು ಮಾಡಿದ್ನಿ ಅಂತ ಹೇಳಿ ಬಡಾಯಿ ಕೊಚ್ಕೊಂತಾರೆ. ನಾ ಅದನ್ನು ಮಾಡಿದೆ, ಆ ರೋಡ್ ಮಾಡಿದೆ, ಇಲ್ಲಿ ಮಾಡಿದೆ, ಮತ್ತೊಂದು ಮಾಡಿದೆ, ಬರದೇ ಇದ್ದಿದ್ದು ಎಲ್ಲ ಮಾಡಿದೆ, ಎಲ್ಲ ಇಲಾಖೆಯಿಂದ ತಂದು ಮಾಡಿದೆ, ಏನೂ ಗೊತ್ತಿಲ್ಲ. ನಿಮಗೆ 2 ಕೋಟಿ ಕೊಡಲಿಕ್ಕಾಗಲಿಲ್ಲ, 2 ಕೋಟಿ ಕೊಡಿಸ್ಲಿಕ್ಕಾಗಲಿಲ್ಲ ಸರ್ಕಾರದಿಂದ. ಈಗ 4 ಕೋಟಿ ಎಷ್ಟು ಖರ್ಚು ಮಾಡಿವೆ ಅಂತ ತೋರಿಸ್ತೀರಿಲ್ಲ. ಗ್ರೌಂಡ್ ಫ್ಲೋರ್ ಮಾಡ್ಯಾರ, 1 ಫ್ಲೋರ್ ಮಾಡ್ಯಾರ, ಹೌದಲ್ಲ? ನೀವು ನೋಡಿರಲಿಲ್ಲ ಅಲ್ಲಿ?
ಹೌದು ಸರ್.
ಮ್ಯಾಲಿನ ಇದ್ದು ಇವರು ಅಷ್ಟು ಹಣ ಖರ್ಚು ಮಾಡಿದ್ರೆ ಅವೆಲ್ಲ ಮುಗಿಬೇಕಾಗಿತ್ತಲ್ಲ. ಎಸ್ಟಿಮೇಟ್ ಪ್ರಕಾರ 4 ಕೋಟಿ ಸ್ವಲ್ಪ ಜಾಸ್ತಿ ಆಗೈತಿ, ಎಷ್ಟು ಎಸ್ಕಲೇಷನ್ ಆಗುತ್ತೆ, ಮುಗಿಬೇಕಾಗಿತ್ತಲ್ಲ ಅದು. ಮುಗಿದೈತೆ ಅದು. ಗ್ರೌಂಡ್ ಫ್ಲೋರ್ ಮಾಡಿದರು, ಫಸ್ಟ್ ಫ್ಲೋರ್ ಮಾಡಿದ್ರು, ಗ್ರೌಂಡ್ ಫ್ಲೋರ್ ಅಂದರೆ ಬೇಸ್ಮೆಂಟ್, ಗ್ರೌಂಡ್ ಫ್ಲೋರ್ ಮಾಡಿದ್ರು. ಅದು 5 ವರ್ಷದಿಂದ ಹಂಗೆ ಇತ್ತು. ಅವ ಕಾಂಟ್ರಾಕ್ಟರ್ಗೆ ಬೆನ್ನು ಹತ್ತಿದ್ರು, ಅವ್ನು ಬ್ಲ್ಯಾಕ್ ಲಿಸ್ಟ್ ಮಾಡ್ತೀವಿ ಅಂತ ಹೋದರು, ಅವ್ನು ಯಾಕೆ ಬೆನ್ನು ಹತ್ತಿದ್ರು, ಏನು ದುರುದ್ದೇಶ ಇಟ್ಕೊಂಡು ಮಾಡಿದ್ರು, ಒಟ್ಟು ಅವ್ನು ಬಿಡಿಸ್ಲಿಕ್ಕೆ ಪ್ರಯತ್ನ ಮಾಡಿದರು. ನಮ್ಮ ಸುದ್ದಿ ಪ್ರಕಾರ ಅವೆಲ್ಲ ಮ್ಯಾಲಿಂದ ಪ್ರಭಾವ ತೊಗೊಂಡು ಬಂದು ಅವು ಉಳ್ದ. ಪೇಮೆಂಟು ಹಿಡಿಸಿಟ್ಟಿದ್ರು, ಪೇಮೆಂಟು ಕೊಡಿಸ್ದಂಗೆ ಆಗಲಿಲ್ಲ. ಅವ್ನು ತೊಗೊಂಡಿರ್ಬೇಕು, ಅವ್ನು ಮಾಡಿದ್ರು. ಇದೆಲ್ಲ ಅವಶ್ಯ ಇತ್ತ ಅದು ಮಾಡೋದು. ಆಮೇಲೆ ಎಸ್ಟಿಮೇಟನ್ನು ಬದಲಿ ಮಾಡಿದ್ರು. ನಾನು ಕಾಳಗೆಯವ್ರ ಕಡೆಯಿಂದ ಏನು ಎಸ್ಟಿಮೇಟ್ ಮಾಡಿಸಿ ಚಾಲು ಮಾಡಿದ್ವಿ, ಅದರಲ್ಲಿ ಬದಲಾವಣೆ ಮಾಡೋದು ಅವಶ್ಯ ಏನಿತ್ತು? ದುರುದ್ದೇಶ. ಇವ್ರು ಮಾಡಿದ್ದನ್ನು ಮಾಡಿಕೊಡ್ದಂಗೆ ನಾ ಮಾಡ್ದಂಗೆ ತೋರಿಸೋದು ಅಷ್ಟೇ. ಆಯಿತು, ನೀವರು ಮುಗಿಸಿದ್ರೆ ಒಂದು ಕೆಲಸ ಮಾಡಿದ್ರೆ ಅಷ್ಟೆ. ಕಂದಾಯ ಇಲಾಖೆ ಆಗಿದ್ದರೆ ನಿಮಗೆ ಕಿತ್ತೂರು ಚೆನ್ನಮ್ಮ ಮೂರ್ತಿ ಏನು ನಿಲ್ಲಿಸಿದರೆ ಅದು ಕೊಡಲಿಕ್ಕೆ ಸ್ವಲ್ಪ ತೊಂದರೆ ಇತ್ತು, ಕೊಡೋಕೆ ಹಾಕಿದ್ದಿಲ್ಲ. ಮುನ್ಸಿಪಾಲ್ಟಿಗೆ ನಾ ಕೊಡಿಸಿದ್ದಕ್ಕೆ ಅದನ್ನೆಲ್ಲ ಮುನ್ಸಿಪಾಲ್ಟಿಯಿಂದ ತೊಗೊಂಡು DC approval ತೊಗೊಂಡು ಕೂಡಿಸಿದ್ರು, ಒಳ್ಳೇದು, ನನಗೆ ಅದ್ರ ವಿರೋಧ ಇಲ್ಲ, ಕೂಡಿಸಿರಿ. ಇಷ್ಟೆಲ್ಲ ಮಾಡಿದವರು 2 ಕೋಟಿ ಹಣ ನಿಮಗೆ ಕೊಡಲಿಕ್ಕಾಗಲಿಲ್ಲ, 2 ಕೋಟಿ.
1800 ಕೋಟಿ ಒಳಗೆ 2 ಕೋಟಿ ಏಟಾಕೈತಿ ಮಾಡಿದ್ರಿ, ಕೊಟ್ರಿ. ನಾ ಹೇಳಿದಾಗ ಅದು ಮಾಡಲಿಲ್ಲ ಮಾಡಲಿಲ್ಲ ಅಂತ ಹೇಳಿ ಉತ್ತರ ಹೇಳಿದ್ರಿ ಯಾವಾಗಾರ? ಈಗ ಅದನ್ನು ಉದ್ಘಾಟನೆ ಮಾಡಿದ್ರಿ ನೀವು. ಜಗತ್ತಿನಾಗ ದೇಶದಾಗ ಅರಕಳಿ ಮಾಡಿದ ಕೆಲಸ ಯಾರು ಉದ್ಘಾಟನೆ ಮಾಡ್ತಾರಂದ್ರೆ ಏನು? ಕಟ್ಟಡ ಅರಕಳಿ ಆದರೆ ಎಷ್ಟು ಕಾಲಕ್ಕಾಗಲಿ, 7 ವರ್ಷ ಆಗಲಿ, 8 ವರ್ಷ ಆಗಲಿ, 10 ವರ್ಷ ಆಗಲಿ, ಮುಗಿಸಿ ಮಾಡ್ತಾರೆ ಏನು ಅರ್ಧಂಬರ್ಧ ಇದ್ದಾಗ ಮಾಡ್ತಾರೆ? ಇವ್ರು ಮಾಡಿಸಿದವ್ರಿಗಾರ ಬುದ್ಧಿ ಇರಬೇಕು, ಮಾಡೋರಿಗಾರ ಅದ್ರ ಪ್ರಾಮುಖ್ಯತೆ ಗೊತ್ತಿರಬೇಕು. ಅರಕಳಿ ಆದ ಕಟ್ಟಡ ಮ್ಯಾಲ ಮ್ಯಾಗ ಸುಣ್ಣ ಬಣ್ಣ ಬರೋದು, ಅಲ್ಲಟ್ಟು ಇಲ್ಲಟ್ಟು ಬರೋದು ಎಲ್ಲ ಮಾಡಿದ್ರಲ್ಲ, ಯಾವ ಪುರುಷಾರ್ಥಕ್ಕೆ ಏನು ಮಾಡಿದ್ರಿ, ಏನು ಸಾಧನೆ ಮಾಡಿದ್ರಿ? ಇದ್ರ ಮೇಲೆ ಹೇಳ್ತೀರಿ ಎಲ್ಲ ಮುನ್ಸಿಪಾಲ್ಟಿಯಿಂದ ಖರ್ಚು ಮಾಡಿದ್ವಿ ಅಂತ. ತೋರಿಸಿ, ಲೆಕ್ಕ ತೋರಿಸಿ, ಎಷ್ಟು ಖರ್ಚು ಮಾಡಿದ್ರಿ, ಎಷ್ಟು ಮಾಡಿದ್ರಿ, ಯಾಕೆ ಅದು ಮುಗಿಲಿಲ್ಲ ಕಟ್ಟಡ? 5.5 ವರ್ಷದಿಂದ ನೀವದಿರಿ, ದೊಡ್ಡ ಪ್ರಭಾವಿ ಸಚಿವರಾಗಿದ್ರಿ. ನಿಮಗೆ ಎಲ್ಲ ಪ್ರಭಾವಿ ಸಚಿವರು, ಎಲ್ಲ ಜಿಲ್ಲಾದೊಳಗೆ ಎಲ್ಲ ಮಂತ್ರಿಗಳು ಎಲ್ಲ ನಿಮ್ಮ ಪರವಾಗಿ ಅದಾರ. ಯಾಕೆ ಮುಗಿಸ್ಲಿಲ್ಲ ಅದನ್ನು? ನನ್ನ ಶಾಸಕರು ಹಲವಾರು ಕಾರ್ಯಕ್ರಮಗಳು ಉದ್ಘಾಟನೆಯನ್ನು ಮಾಡಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಪುರಸಭೆ ಕಟ್ಟಡದ ಉದ್ಘಾಟನೆಯನ್ನು ಮಾಡಿದ್ದಾರೆ. ಹಾಗೆ ಅದು ಕಟ್ಟಡದ ಉದ್ಘಾಟನೆ ಮಾಡಿಕೊಂಡು ಅದು ಪುರಸಭೆ ಎಲ್ಲ ಸಿಬ್ಬಂದಿಗೆ ಅನುಕೂಲ ಆಗುವ ರೀತಿಯಿಂದ ಮಾಡಿದ್ದು ಒಳ್ಳೆಯದು, ನಾನೇನು ಇಲ್ಲ ಅಂತ ಹೇಳಿದ್ದೀನಿ. ಆದರೆ ಭಾಷಣದಲ್ಲಿ ಎದ್ದು ಕಾಣಿಸ್ತೈತಿ, ನಾನು ಕೆಲವರು ಇರಬೇಕಲ್ಲ, ನೀವು ಇದ್ರಿ ಕಾಣಿಸ್ತದೆ ಅಥವಾ ಏನೋ ಅವರು ಇದರಲ್ಲಿ ಹೇಳಿದರೆ ಗೊತ್ತಿಲ್ಲ ಪರಿಸ್ಥಿತಿ. ಈ ಕಟ್ಟಡ ತಾವೇ ಮಾಡಿದ್ದೀವಿ ಅಂತ ಕೆಲವರು ಹೇಳ್ತಾರೆ. ನಾನು ಇದಕ್ಕೆ ಹಣ ತಂದು ಕೊಟ್ಟೆ, ಅದು ಬರೀ 1.5 ಕೋಟಿ ಮಾತ್ರ ಅಂತ ಏನೋ ಹೇಳಿದ್ರು ಕಾಸಿದೆಲ್ಲ ಇತ್ತು. ಇದರ ಪೂರ್ವಾಪರ ಇತಿಹಾಸ ಸ್ವಲ್ಪ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ನಾನು ಎಲ್ಲ ನನ್ನ ಪ್ರೆಸ್ ಮೀಟ್ನೊಳಗೂ ಅದನ್ನು ಒತ್ತು ಕೊಟ್ಟು ಹೇಳ್ತಿದ್ದೆ, ಪುರಸಭೆ ಕಟ್ಟಡವನ್ನು ಪೂರ್ಣಗೊಳಿಸಿರಿ ನೀವು ಅಂತ ಕೇಳ್ತಾ ಇದ್ದೆ. ನಿಮಗೆಲ್ಲ ಗೊತ್ತಿದೆ, ನೀವೆಲ್ಲ ಅಲ್ಲಿ ಹೋದವರು ನೋಡಿದವರು. ಅಲ್ಲಿ ತಹಸೀಲ್ದಾರ್ ಕಚೇರಿ ಇತ್ತು. ಆ ತಹಸೀಲ್ದಾರ್ ಹಳೆ ಕಟ್ಟಡ ಎಲ್ಲ ಶಿಥಿಲಾಗಿತ್ತು, ಬಿಡಾಕತ್ತಿತ್ತು. ಅಲ್ಲಿ ಸ್ವಲ್ಪ ಏನೋ ಸಿಬ್ಬಂದಿ ಮಾಡ್ತಿದ್ರು ಕಾಸು. ಸುಮಾರು 1 ಎಕರೆದಷ್ಟು ಜಾಗ ಮೇಲೆ ಆಕತ್ತೆ ಕಾಸು, 1 ಎಕರೆ ಆಕತ್ತೆ.
ಆ ಜಾಗೆಯನ್ನು ಯಾರದನ್ನು ಮುನ್ಸಿಪಾಲ್ಟಿ ಕೊಡಿಸಿದ್ರು ಅಂತ ಹೇಳಿ ಸ್ವಲ್ಪ ಹೇಳಿದ್ರು ಒಳ್ಳೇದಲ್ಲ. ಅವರು ರೆವಿನ್ಯೂ ಇಲಾಖೆಯಿಂದ ಬೆನ್ನು ಹತ್ತಿ ಹತ್ತಿ ಆ ಜಾಗೆಯನ್ನು ಪುರಸಭೆಗೆ, ಈ ಪುರಸಭೆಯವರ ಬೇಕು ಅಂತವ್ರೇನು ಹೇಳಿದ್ದಿಲ್ಲ, ಅವ್ರ ಹಣೆ ಬರಕ್ಕೆ ಅದನ್ನು ಬಿಟ್ಟು ಬರೋ ಅವ್ರಿಗೆ ಬಯಕೆನೇ ಇರಲಿಲ್ಲ, ಯೋಗ್ಯತೆಯೂ ಇರಲಿಲ್ಲ ಮುನ್ಸಿಪಾಲ್ಟಿ. ನಾನು ಇಲ್ಲಿ ಸುಂದರವಾದಂಥ ಒಂದು ಪುರಸಭೆ ಭವನ, ನಮ್ಮದು ಮೆಜಾರಿಟಿ ಇಲ್ಲ ಅಂತ ಹೇಳಿದ್ರು. ಪದೇ ಪದೇ ಭಾಳ ಕಾಲದಿಂದ ಅವರು ಮೆಜಾರಿಟಿ ಅದಾರ. ಅದಕ್ಕೊಂದು ಸುಂದರವಾದ ಕಟ್ಟಡ ಕಟ್ಟಿಸೋದು ಎಲ್ಲ ಕಡೆ ಆಗ್ಯಾವ ಅಂತ ಹೇಳಿ ಆ ಜಾಗೆಯನ್ನು ಕಂದಾಯ ಇಲಾಖೆಯಿಂದ ನಾನು ಫ್ರೀಯಾಗಿ ನಗರಸಭೆ ಪುರಸಭೆಗೆ ಕೊಡಿಸಿದೆ.
ಫ್ರೀ ಇದೆ.
ಫ್ರೀಯಾಗಿ.
ಸರ್, ಇಸ್ವಿ ಏನಾರ
ಯಾವ ವಿಷಯ ಒಳಗೆ ಸರ್? ಕಟ್ಟಡ ಸ್ಟಾರ್ಟ್ ಮಾಡಿದ್ದು 2017, ಅದಕ್ಕಿಂತ ಪೂರ್ವ ಅಂದ್ರೆ?
20 17ರೊಳಗೆ ಕಾಣಿಸಿದೆ. ಅದನ್ನು ಕೊಡಿಸಿ ಅವರು ಒಂದು ಕಂಡೀಷನ್ ಹಾಕಿದ್ರು, ಒಂದು ಫ್ಲೋರನ್ನು ತಮ್ಮ ಉಪಯೋಗಕ್ಕೆ ಕೊಡಬೇಕು ಅಂತ ಹೇಳಿ. ಬಹುತೇಕ ಅದು ಗ್ರೌಂಡ್ ಪ್ಲಸ್ 2 ಇತ್ತು, ಗ್ರೌಂಡ್ ಪ್ಲಸ್ 2 ಇತ್ತು. ಮತ್ತು ಕೆಳಗಡೆ ಅದಕ್ಕೆ ಇದಿರಲಿಲ್ಲ, ಬೇಸ್ಮೆಂಟ್ ಇರಲಿಲ್ಲ. ಭೂಮಿ ಮೇಲೆ 1, 2, 3 ಹಿಂಗಿತ್ತು. ಆ ಕಟ್ಟಡದ ಎಸ್ಟಿಮೇಟ್ ಮಾಡಿಸಿ, ಕಾಳಗಿಯವ್ರನ್ನ ನೇಮಿಸಿ ಎಸ್ಟಿಮೇಟ್ ಮಾಡಿಸಿ, ಎಸ್ಟಿಮೇಟು ಸುಮಾರು 4 ಕೋಟಿ 70 ಲಕ್ಷ ರೂಪಾಯಿ. ಅದಕ್ಕೆ ತಾಂತ್ರಿಕ ಮಂಜೂರಾತಿ, ಹಣಕಾಸನ್ನು ಒದಗಿಸುವಂಥ ವ್ಯವಸ್ಥೆ, ಮುನ್ಸಿಪಾಲ್ಟಿಯಲ್ಲಿದ್ದಂಥ ಹಣ, ಇಲ್ಲಿ SFC ಹಣ, ಅದು ಸರ್ಕಾರದಿಂದ ಬಂದದ್ದು, ಮುನ್ಸಿಪಾಲ್ಟಿ ಕಲೆಕ್ಟ್ ಮಾಡಿದ್ದಲ್ಲ, ಸರ್ಕಾರದಿಂದ ಬಂದಂಥ SFC grant ಏನಿತ್ತು, ಆ ಗ್ರ್ಯಾಂಟ್ನಲ್ಲಿ ನಾನು 1 ಕೋಟಿ 20 ಲಕ್ಷ ತೆಗೆದಿಡಿಸಿದ ಕಟ್ಟಡಕ್ಕಾಗಿ ಅಂತ ಹೇಳಿ, ಈ ಕಟ್ಟಡಕ್ಕೆ. ಅದರ ಕೂಡ ಸರ್ಕಾರದಿಂದ ನೇರವಾಗಿ ಪೌರಾಡಳಿತ ಇಲಾಖೆಯಿಂದ 1.5 ಕೋಟಿ ಹಣವನ್ನು ಕೊಡಿಸಿದೆ. ಒಟ್ಟು 2 ಕೋಟಿ 70 ಲಕ್ಷ ಹಣವನ್ನು ಮುನ್ಸಿಪಾಲ್ಟಿಯಲ್ಲಿ ಇಟ್ಟು ಅದರ ತಾಂತ್ರಿಕ ಮಂಜೂರಾತಿ, ಆಡಳಿತಾತ್ಮಕ ಮಂಜೂರಾತಿ ಮತ್ತು ಟೆಂಡರ್ ಕರೆಯುವಂಥ ಕೆಲಸವನ್ನು ಮಾಡಿಸಿದ್ದೆ.
2 ಕೋಟಿ 70 ಲಕ್ಷ ಎಷ್ಟಕ್ಕೆ? 4 ಕೋಟಿ 70 ಲಕ್ಷಕ್ಕೆ. ಇನ್ನು 2 ಕೋಟಿ ಹಣ ಬೇಕಾಗಿತ್ತು ಎಸ್ಟಿಮೇಟ್ ಪ್ರಕಾರ. ನನ್ನ ಶಾಸಕರು ಬೀಗ್ತಾರೆ, ಈ ನಿಮಗೆಲ್ಲ ನೆನಪಿರ್ತೈತಿ. ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಅವ್ರು ಸೋತಿದ್ರು, ಪ್ರೆಸ್ ಮೀಟ್ ಮಾಡಿ ಹೇಳಿದ್ರು, ಪುರಸಭೆ ಬಾಬಾ ಸಾಹೇಬನ ಅರಮನೆಯಲ್ಲೇ ಪುರಸಭೆ ಇರಬೇಕು, ಇದನ್ನು ಮಾಡೋದು ಅವಶ್ಯಕತೆ ಇಲ್ಲ, ಅದರ ಏನು ಪಾವಿತ್ರ್ಯತೆ ಗೌರವ ಐತಿ ಅದು ಇರೋದಿಲ್ಲ, ಇಲ್ಲಿ ಮಾಡಬಾರ್ದು ಅಂತ ಕೊಟ್ಟಿದ್ದು. ನಿಮ್ಗೆ ನೆನಪೈತಲ್ಲ ಭಾಳ ಮಂದಿ, ಬ್ಯಾಂಗ್ಳೂರ್ ನೆನಪೈತನ್ರಿ?
ಇವರು ವಿರೋಧ ಮಾಡಿದ್ದಾರೆ.
ವಿರೋಧ ಮಾಡಿದ್ರು. ಹಾಂ.